ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಭಾರತೀಯ ಮಜ್ದೂರ್ ಸಂಘದಿಂದ ಇದೇ ತಿಂಗಳು 28ರಂದು ಕಾರ್ಮಿಕರ ಜಿಲ್ಲಾ ಸಮಾವೇಶ ಬಿಎಂಎಸ್ ಕಚೇರಿಯ ಮುಂಭಾಗ ನಡೆಯುತ್ತಿದ್ದು, ಸಮಾವೇಶಕ್ಕೆ ಪೂರ್ವಭಾವಿ ಸಭೆಯನ್ನು ಬಿಎಂಎಸ್ನ ತಾಲೂಕು ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷರಾದ ಕುಟ್ರಗೋಳಿ ಶಂಕರ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಹಮ್ಮಿಕೊಂಡಿದ್ದರು.
ನಾವು ಗಮನಿಸ್ತೀವಿ, 70-80% ಕಡಿತ ಮಾಡಿದ್ರು. 5,000 6,000 ರೂಪಾಯಿ ಕೊಡ್ತಾ ಇರುವಂತ ಸ್ಕಾಲರ್ಶಿಪ್ಗೆ. ಸ್ನೇಹಿತರೆ, ನನ್ನ ಹೆಸರು ನಾಗಭೂಷಣ್ ಅಂತೇಳಿ, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾಮಗಾರಿ ಮಜ್ದೂರ್ ಸಂಘದ ಕೋಲಾರ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಮತ್ತು ರಾಜ್ಯ ಸಮಿತಿ ಸದಸ್ಯರು. ಸ್ನೇಹಿತರೆ, ಇವತ್ತು ಕೋಲಾರ ಜಿಲ್ಲೆ ಕಟ್ಟಡ ಕಾರ್ಮಿಕರ ಸಮಾವೇಶ 4ನೇ ಸಮಾವೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾನು ತಾಲೂಕು ಸಮಿತಿಯಲ್ಲಿ ಇವತ್ತು ತೀರ್ಮಾನಗಳಾಗಿದ್ದಾವೆ. ಅದು ಸಾಕಷ್ಟು ಕಾರ್ಮಿಕರಿಗೆ ಇವತ್ತು ಸಮಸ್ಯೆಗಳಲ್ಲಿ ಕೆಲಸ ಮಾಡಿ ಸಮಸ್ಯೆಗಳಲ್ಲಿ ಬದುಕುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಕಟ್ಟಡ ಕಾರ್ಮಿಕ ಮಂಡಳಿಯಿಂದ ಕಳೆದ 3-4 ವರ್ಷಗಳಿಂದನೂ ಸ್ಕಾಲರ್ಶಿಪ್ಪನ್ನು ಸಂಪೂರ್ಣವಾಗಿ ಇವತ್ತು ಸ್ಥಗಿತ ಮಾಡಲಾಗಿದೆ. 2021ರಿಂದನೂ ಸರಿಯಾಗಿ ಸಮರ್ಪಕವಾಗಿ ಕಾಲ ಕಾಲಕ್ಕೆ ವರ್ಷ ವರ್ಷ ಕೊಡ್ತಾ ಇಲ್ಲ. ಅದು ಕಾರ್ಮಿಕರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಇವತ್ತು. ಮತ್ತು ಎರಡನೇದು, 60 ವರ್ಷ ಮೇಲ್ಪಟ್ಟವ್ರಿಗೆ ಇವತ್ತು ಪೆನ್ಷನ್ದು ಭಾಳ ಸಮಸ್ಯೆ ಆಗಿದೆ. 60 ವರ್ಷ ಮೇಲ್ಪಟ್ಟು ಆಮೇಲೆ 3 ವರ್ಷ ರಿನ್ಯೂವಲ್ ನವೀಕರಣ ಆಗಿರುವಂಥದ್ದು 6 ತಿಂಗಳಲ್ಲಿ ಅರ್ಜಿಗಳು ಹಾಕ್ಕೊಳ್ಳೋದು ಮಾತ್ರ ಇವತ್ತು ಆಗ್ತಾ ಇದೆ. ಕೆಲವರು 62 ವರ್ಷ, 65 ವರ್ಷ, 70 ವರ್ಷ ಆಗಿದೆ, ಅವ್ರಿಗೂ ತಗೊಳ್ತಾ ಇಲ್ಲ. ಇದು ಕಾರ್ಮಿಕ ಮಂಡಳಿ ನಮ್ಮ ಕಾರ್ಮಿಕರಿಗೆ ಮಾಡ್ತಾ ಇರುವಂಥ ಅನ್ಯಾಯ ಆಗ್ತಾ ಇದೆ. ಇದನ್ನ ಸರಿಪಡಿಸ್ಬೇಕು. 60 ವರ್ಷ ಮೇಲ್ಪಟ್ಟ ಎಲ್ರಿಗೂ ಕೂಡ ಪೆನ್ಷನ್ ಹಾಕ್ಲಿಕ್ಕೆ ಇವತ್ತು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಮಾವೇಶದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತು ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ, ಮಂಡಳಿಯಿಂದ ಬರುವಂಥ ಸಾಮಾಜಿಕ ಭದ್ರತಾ ಇದು ಏನಿದೆ, ಏನು ಕೊಡ್ತಾ ಇದ್ದಾರೆ ಇವತ್ತು, ಮದುವೆಗಳದ್ದಾಗಿರ್ಬೋದು, ಮತ್ತು ಹೆರಿಗೆದಾಗ್ಬೋದು, ಮತ್ತು ಆಕ್ಸಿಡೆಂಟಲ್ ಬೆನಿಫಿಟ್ ಆಗ್ಬೋದು. ಇವಾಗ ಕಾರ್ಮಿಕ ಮಂಡಳಿ ಈ ವಿಚಾರದಲ್ಲಿ ಭಾಳ ದೊಡ್ಡ ಮಟ್ಟದ ಅನ್ಯಾಯವನ್ನು ನಮ್ಮ ಕಾರ್ಮಿಕರಿಗೆ ಮಾಡ್ತಾ ಇದೆ. ಒಂದು ಸಲ ವೆರಿಫಿಕೇಷನ್ ಮಾಡಿದ್ದಾರೆ, ಎರಡನೇ ಸಲ ವೆರಿಫಿಕೇಷನ್ನು, ಮೂರನೇ ಸಲ ವೆರಿಫಿಕೇಷನ್ನು, ಈ ಥರ ಬರೀ ವೆರಿಫಿಕೇಷನಲ್ಲೇ ಕಳೆದ 6 ತಿಂಗಳಿಂದಾನು ಪಾಸಾಗಿರುವಂಥವ್ರಿಗೆ ಅವರ ಖಾತೆಗಳಿಗೆ ಇನ್ನೂ ದುಡ್ಡು ಹಾಕಿಲ್ಲ. ಆ ವಿಚಾರದಲ್ಲಿ ಈ ಒಂದು ನಾವು ಭಾಳ ಗಂಭೀರವಾಗಿ ನಾವು ಈ ಒಂದು ಸಮಾವೇಶದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ಏನು ಅಂತಂದರೆ, ಈ ವೆರಿಫಿಕೇಷನ್ ಸಮಯದಲ್ಲಿ ಕೇವಲ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ದೊಡ್ಡ ಮಾಡಿ ಇವತ್ತು ನಿಜವಾದ ಕಾರ್ಮಿಕರು ಕೂಡ ಕಾರ್ಮಿಕ ಕಲ್ಯಾಣ ಮಂಡಳಿ ಅನ್ಯಾಯ ಮಾಡ್ತಾ ಇದೆ. ಲಾಸ್ಟ್ ಟೈಮು ಯಾವುದೋ ಒಂದು ವಿಚಾರದಲ್ಲಿ ನಮ್ಮ ಗಮನಕ್ಕೆ ಬಂತು, ಒಬ್ಬ ಇಲ್ಲಿ ನಮ್ಮ ಚೆನ್ನೈಗಪಲ್ಲಿ ಗ್ರಾಮದಲ್ಲಿ ಒಬ್ಬ ಹುಡುಗ ನಿಜವಾದ ಕಾರ್ಪೆಂಟರ್ ಆಗಿ ಕೆಲಸ ಮಾಡ್ತಾ ಇರುವಂಥದ್ದು. ಅವನು ಬೆಳಿಗ್ಗೆ 1 ಅವರ್ ಡೈರಿ ನಡೆಸ್ತಾನೆ, ಸಂಜೆ 1 ಅವರ್ ಡೈರಿ ನಡೆಸ್ತಾನೆ. ಆದರೆ ಅಲ್ಲಿ ಹೋಗಿ ವೆರಿಫಿಕೇಶನ್ ಹೋದಂಥ ಸಂದರ್ಭದಲ್ಲಿ ಡೈರಿ ನಡೆಸ್ತಾನೆ ಅಂತ ಹೇಳ್ಬಿಟ್ಟು ಅದನ್ನು ಕನ್ಸಿಡರ್ಡ್ ತಗೊಂಡು ಇವತ್ತು ಅದನ್ನು ರಿಜೆಕ್ಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಇದು ಅಲ್ಲಿ ಮಾಡ್ತಾ ಇರುವಂಥ ದೊಡ್ಡ ಅನ್ಯಾಯ ಆಗಿದೆ ಕಾರ್ಮಿಕರಿಗೆ. ಮತ್ತು ಇನ್ನೂ ಬೇರೆ ಬೇರೆ ಗ್ರಾಮಗಳಲ್ಲಿ, ಕೋಲಾರ ಜಿಲ್ಲೆ ಅಲ್ಲ, ಬೇರೆ ಬೇರೆ ಕೂಡ ಏನು ಅವರು ಮಾಡ್ತಾ ಇರುವಂಥ ವೃತ್ತಿ ಏನು ಅಂತೇಳಿ ಸರಿಯಾಗಿ ಮಾಹಿತಿ ಪಡೆಯದೇನೆ ಇವತ್ತು ರಿಜೆಕ್ಟ್ ಮಾಡಿ ಸುಮಾರು 70-80%ನ್ನು ರಿಜೆಕ್ಟ್ ಮಾಡೋದ್ರಲ್ಲೇ ಕಾರ್ಮಿಕ ಕಲ್ಯಾಣ ಮಂಡಳಿ ಇವತ್ತು ಕಾಲಹರಣ ಮಾಡ್ತಾ ಇದೆ. ಈ ವಿಚಾರದಲ್ಲಿ ನಾವು ಸೀರಿಯಸ್ ಆಗಿ ಈ ಒಂದು ಸಮಾವೇಶದಲ್ಲಿ ಮಾತಾಡಬೇಕಾಗಿದೆ. ಮತ್ತು ಇನ್ನೊಂದೇನು ಅಂತಂದರೆ, ನಾವು 2014ರಿಂದನೂ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ನಾವೊಂದು ಅಜಿಟೇಷನ್ನ ಕೊಟ್ಟಿದ್ದೀವಿ. ಅದರ ದಾಖಲೆ ನಮ್ಮ ಹತ್ರ ಇದೆ. ಏನು, ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೋಂದಾವಣಿಯಾದಂಥ ಸಂಘಗಳಿಗೆ ಮಾತ್ರ ಹೊಸ ಕಾರ್ಡು ಮತ್ತು ರಿನ್ಯೂವಲನ್ನು ಅನುಮತಿ ಕೊಡ್ರಿ ಅಂತೇಳಿ ನಾವು ಹೇಳಿದ್ದೀವಿ. ಆದರೆ ಕಾರ್ಮಿಕ ಕಲ್ಯಾಣ ಮಂಡಳಿ ಏನು ಮಾಡ್ತಾ ಇದೆ, ಏಕ್ದಮ್ ಅದನ್ನು ಪಬ್ಲಿಕ್ಕಿಗೆ ಬಿಟ್ಬಿಟ್ಟಿದೆ. ಸೈಬರಲ್ಲಿ ಎಲ್ಲಿ ಬೇಕಾದರೂ ಲೇಬರ್ ಕಾರ್ಡ್ ಮಾಡ್ಬೋದು. ಅವ್ರು ಕೊಟ್ಟಿರುವಂಥ ಸಾಫ್ಟ್ವೇರ್ ಲೈನ್ ಸೆಕ್ಯೂರ್ಡ್ ಇಲ್ಲ. ಇವತ್ತು ನಾವು ಇಲ್ಲಿ ಹಾದಿ ಬೀದಿಗಳಲ್ಲಿ ನಡ್ಕೊಂಡು ಹೋಗ್ಬೇಕಾಗ ಇವರಲ್ಲಿ ನಾವು ನೋಡ್ತಾ ಇದ್ದೀವಿ, ಯಾರು ಸೈಬರ್ಗಳಲ್ಲಿ ಮುಂದೆ ಬೋರ್ಡ್ ಹಾಕೊಂಡಿರ್ತಾರೆ, ಇಲ್ಲಿ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ನಾವು ಮಾಡ್ಕೊಡ್ತೀವಿ, ಕೇವಲ 200 ರೂಪಾಯಿ, ಕೇವಲ 300 ರೂಪಾಯಿ ಬೋರ್ಡ್ಗಳು ಹಾಕೊಂಡಿದ್ದಾರೆ. ಅಂದರೆ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂತೇಳಿ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಂದು, ಇವರು ಮಾಡ್ತಾ ಇರೋಂಥ ಉದ್ದೇಶ ಏನು ಪಬ್ಲಿಕ್ಗೆ ಬಿಡೋದು ಅಂತಂದರೆ, ಒಂದು ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅವರ ಭಾವನೆಗಳನ್ನು ಏನು ಗೊಂದಲದಲ್ಲಿಡಬೇಕು, ನಿಜವಾದ ಕಾರ್ಮಿಕರು ಹೌದಾ ಇಲ್ವಾ ಅಂತೇಳಿ ಗೊಂದಲದಲ್ಲಿಡಬೇಕು. ಎರಡನೇದು ಏನು ಅಂತಂದರೆ ಕಾರ್ಮಿಕ ಸಂಘಗಳನ್ನು ತುಳಿಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ಕಲ್ಯಾಣ ಮಂಡಳಿ ಇವತ್ತು ಸಾರ್ವಜನಿಕವಾಗಿ ಲೇಬರ್ ಕಾರ್ಡ್ ಯಾರು ಬೇಕಾದರೂ ಮಾಡ್ಬೋದು, ಮೊಬೈಲಲ್ಲಿ ಮಾಡ್ಬೋದು, ಈ ಥರ ಒಂದು ಲೈನನ್ನು ಸೆಕ್ಯೂರ್ಡ್ ಇಲ್ಲದೆ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ನಾವು ಇವತ್ತು ಸಮಾವೇಶದಲ್ಲಿ ನಾವು ಮಾತಾಡಲಿಕ್ಕೆ.
ನಾನು BMS taluk ಕಾರ್ಯದರ್ಶಿ. ಸ್ನೇಹಿತರೆ, ಇವತ್ತು ಭಾರತೀಯ ಮಜ್ದೂರ್ ಸಂಘದ ತಾಲೂಕು ಸಮಿತಿ ಸಭೆಯನ್ನು ಕೊಟ್ರಗೊಳಿಗಿ ಶಂಕರ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು.